ಇದೀಗ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣ ಸಮಯ ಈಗ ಒದಗಿ ಬಂದಿದೆ. ಏಕಂತಂದರೆ ಇವತ್ತು ನಮ್ಮ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ವಿವಿಧ ವಸತಿ ಶಾಲೆಗಳು, ಅಂದರೆ ಮೂರು ರೀತಿಯ ವರ- ವಸತಿ ಶಾಲೆಗಳಿಗೆ ನಾವು ಅರ್ಜಿಯನ್ನು ಆಹ್ವಾನ ಮಾಡಿದ್ದೀವಿ. ಆ, ಆ ಮೂರು ಆ, ಶಾಲೆಗಳು ಹೇಗೆ ಅಂತಂದರೆ, ನಮ್ಮಲ್ಲಿ ಒಂದು ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ಅಂತ ಕೆಲಸ ಮಾಡ್ತಾ ಇವೆ. ಅವು ರಾಜ್ಯ ಪಠ್ಯಕ್ರಮವನ್ನು ಅನುಸರಿಸಿ ಕಾರ್ಯನಿರ್ವಹಿಸ್ತಾ ಇವೆ. ಅವು ಸ್ಟೇಟ್ ಸಿಲೆಬಸ್ಸನ್ನು ಫಾಲೋ ಮಾಡ್ತಾ ಇದೆ. ಅದೇ ರೀತಿ ಇಡೀ ನಮ್ಮ ರಾಜ್ಯದಲ್ಲಿ ವಸತಿ ಶಾಲೆಗಳಲ್ಲೇ ಸಿ ಬಿ ಎಸ್ ಸಿಯನ್ನ ಪಠ್ಯಕ್ರಮವನ್ನು ಅನುಸರಿಸಿ ಪ್ರಥಮ ಬಾರಿಗೆ ನಮ್ಮ ಇಲಾಖೆಯಿಂದ ನಾವು ಪ್ರಾರಂಭ ಮಾಡಿದ್ವಿ. ಆ ಥರದ್ದು Doctor A P J Abdul Kalam ವಸತಿ ಶಾಲೆಗಳು ಅಂಥೇಳಿ ಇಡೀ ರಾಜ್ಯದಲ್ಲಿ ಜಿಲ್ಲೆಗೊಂದರಂತೆ ಅವು ಕೂಡ ಕಾರ್ಯನಿರ್ವಹಿಸ್ತಾ ಇವೆ. ಅದೇ ರೀತಿ ಆ, ನಾಲ್ಕು ಮುಸ್ಲಿಂ ವಸತಿ ಶಾಲೆಗಳು ಸೇರಿ ಒಟ್ಟು ನಮಗೆ ನೂರ ಎಪ್ಪತ್ತ್ಮೂರು ವಸತಿ ಶಾಲೆಗಳು ಆ, ನಮ್ಮ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಡಿಯಲ್ಲಿ ಕೆಲಸ ಮಾಡ್ತಾ ಇವೆ, ಕಾರ್ಯನಿರ್ವಹಿಸ್ತವೆ. ಈ ಒಂದು ಎ- ನೂರ ಎಪ್ಪತ್ತ್ಮೂರು ಶಾಲೆಗಳಿಗೂ ಕೂಡ ನಾವು ಏಕಕಾಲದಲ್ಲಿ ಆ, ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಿದ್ದೀವಿ. ಇದೆ. ಸೊ ದಯಮಾಡಿ ಎಲ್ಲರೂ ಆ, ಹಿಂದೆ ಅರ್ಜಿಯನ್ನು ಸಲ್ಲಿಸಿ ನಮ್ಮ ವಸತಿ ಶಾಲೆಗಳ ಆ, ಒಂದು ಭಾಗ ಆಗಿ ಅಂತ ಕೋರ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.